ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳೇ, ಮುಂದೆ ಬರುವಂತಹ ಅರ್ಧವಾರ್ಷಿಕ ಪರೀಕ್ಷೆ ಅಥವಾ ಮಧ್ಯವಾರ್ಷಿಕ ಪರೀಕ್ಷೆಗೆ ಹೊಂದಿಸಿ ಬರೆಯಿರಿ, ಐದು ಅಂಕಗಳ ಹೊಂದಿಸಿ ಬರೆಯಿರಿ ಬರುವಂಥದ್ದು ನಿಮಗೆ ಈಗ ಈಗಾಗಲೇ ಗೊತ್ತಿದೆ. ಇದನ್ನು ಈಗ ಕಾವ್ಯ ಭಾಗದಿಂದ ಯಾವ ರೀತಿ ಕೊಡುತ್ತಾರೆ ಅನ್ನುವಂಥದ್ದನ್ನು ಹೇಗೆ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು ಅನ್ನುವಂಥದ್ದನ್ನು ನಾನೀಗ ಈ ವಿಡಿಯೋದಲ್ಲಿ ನಿಮಗೆ ಹಾಕುತ್ತಾ ಇದ್ದೇನೆ. ಅದನ್ನು ಗಮನವಿಟ್ಟು ಕೇಳಿ ಅಥವಾ ಗಮನವಿಟ್ಟು ಓದಿಕೊಳ್ಳಿ. ಮೊದಲನೆಯದು ದುರ್ಯೋಧನ ವಿಲಾಪ, ರನ್ನ ಕವಿ ಬರೆದಿರುವಂಥದ್ದು. ಆಕರ ಗ್ರಂಥ ಗದಾಯುದ್ಧ ಸಂಗ್ರಹ. ವಚನಗಳು ಅಲ್ಲಮ ಪ್ರಭು, ಅಲ್ಲಮನ ವಚನಗಳು. ಘಟ್ಟಿವಾಳಯ್ಯ ಸಂಕೀರ್ಣ ವಚನಗಳು. ಅಕ್ಕ ಮಹಾದೇವಿ ಶಿವಶರಣೆಯರ ವಚನಗಳು. ಇನ್ನು ಮೂರನೆಯ ಕಾವ್ಯ ದೇವನೊಲಿದನ ಕುಲವೇ ಸತ್ಕುಲಂ, ಬರೆದ ಕವಿಯ ಹೆಸರು ಹರಿಹರ. ಆಕರ ಗ್ರಂಥ ಐದು ರಗಳೆಗಳು. ಐದನೆಯದು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಕನಕದಾಸರು ಬರೆದಿರುವಂಥದ್ದು. ಆಕರ ಗ್ರಂಥ ದಾಸ ಸಾಹಿತ್ಯ ಸಂಪುಟ. ಇನ್ನು ಏಳನೆಯ ಪದ್ಯ ಅಖಂಡ ಕರ್ನಾಟಕ, ಕುವೆಂಪು. ಆಕರ ಗ್ರಂಥ ಕನ್ನಡ ಡಿಂಡಿಮ. ಒಂಬತ್ತನೆಯದ್ದು ಮಗು ಮತ್ತು ಹಣ್ಣುಗಳು, ಎಚ್ ಎಸ್ ಶಿವಪ್ರಕಾಶ್ ಬರೆದ ಕವಿ. ಆಕರ ಗ್ರಂಥ ಮಳೆಬಿದ್ದ ನೆಲದಲ್ಲಿ. ಇನ್ನು ಸುನಾಮಿ ಹಾಡು, ಎಚ್ ಎಲ್ ಪುಷ್ಪ. ಆಕರ ಗ್ರಂಥ ಲೋಹದ ಕಣ್ಣು. ಹನ್ನೊಂದನೆಯ ಪದ್ಯ ಮತ್ತೆ ಸೂರ್ಯ ಬರುತ್ತಾನೆ, ಲೋಕೇಶ್ ಅಗಸನಕಟ್ಟೆ. ಆಕರ ಗ್ರಂಥ ಮತ್ತೆ ಸೂರ್ಯ ಬರುತ್ತಾನೆ. ಇನ್ನು ದೇವರಿಗೊಂದು ಅರ್ಜಿ ಬರೆದ ಕವಿಯ ಹೆಸರು ಲಕ್ಕೂರು ಸಿ ಆನಂದ. ಆಕರ ಗ್ರಂಥ ಬಟವಾಡೆಯಾಗದ ಅರ್ಜಿ. ಇನ್ನು ಹದಿನೈದನೆಯದ್ದು ಜೀವಕ್ಕೆ ಇಂಧನ, ಕವಿಯ ಹೆಸರು ಬಸವರಾಜ ವಕ್ಕುಂದ. ಆಕರ ಗ್ರಂಥ ಕೂಸು ಕಂಡ ಕನಸಿನಲ್ಲಿ. ವಿದ್ಯಾರ್ಥಿಗಳೇ, ಇವಿಷ್ಟನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇವಿಷ್ಟು ಅಲ್ಲದೆ ನಿಮ್ಮ ನೀವು ಬೇರೆ ಬೇರೆ ಜಿಲ್ಲೆಯವರು ಆಗಿದ್ದರೆ ನಿಮಗೆ ಬೇರೆ ಬೇರೆ ಕಾವ್ಯಗಳನ್ನು ಮಾಡಿರಬಹುದು, ಅದನ್ನು ಕೂಡ ಗಮನದಲ್ಲಿ ಇಟ್ಟುಕೊಳ್ಳಿ. ಸರಿ ವಿದ್ಯಾರ್ಥಿಗಳೇ, ಇವಿಷ್ಟು ಹೊಂದಿಸಿ ಬರೆಯಿರಿ ಐದು ಅಂಕಗಳ ಪ್ರಶ್ನೆಗಳು. ಇವನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮೆದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.